Friends, welcome to our YouTube channel. ನೋಡಿ, ಯಾರ್ಯಾರೆಲ್ಲ ಪೊಲೀಸ್ ಇಲಾಖೆ ಸಂಬಂಧ ಎಕ್ಸಾಮ್ ಪ್ರಿಪೇರ್ ಮಾಡ್ತಿದ್ದೀರಾ, ಕರ್ನಾಟಕ ಸರ್ಕಾರ ಪೊಲೀಸ್ ಇಲಾಖೆಯಿಂದ ಒಂದು ಇಂಪಾರ್ಟೆಂಟ್ ಆದಂಥ ಪ್ಯಾಕ್ಸ್ ಬಂದಿದೆ. ಎರಡು ಸಾವಿರಕ್ಕೂ ಅಧಿಕ ಪೊಲೀಸ್ ಹುದ್ದೆಗಳಿಗೆ ತುರಂತಾಗಿ ಆದಷ್ಟು ಬೇಗ ನೀವು ಕಾಲ್ಫಾರ್ಮ್ ಮಾಡ್ರಿ ಅಂತ ಹೇಳ್ಬಿಟ್ಟು ಒಂದು ಫ್ಯಾಕ್ಸ್ನ ಕಳಿಸಿದ್ದಾರೆ ಗೈಸ್. ಅದನ್ನೇ ನಾನು ನಿಮಗೆ ತೋರಿಸ್ತಿದ್ದೀನಿ. ಇದನ್ನು ನಾನು ನಮ್ಮ ಟೆಲಿಗ್ರಾಮ್ ಗ್ರೂಪ್, ಅದರ ಹೆಸರು ಬಂದ್ಬಿಟ್ಟು Kanamadi, K A N A M A D I, okay. ಇದರೊಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೂ ನಾನು ಇದನ್ನು ಲಿಂಕ್ನ ಹಾಕ್ತೀನಿ. Kanamadi I A S and K A S ಅಂತ ಟೆಲಿಗ್ರಾಮ್ ಗ್ರೂಪ್ ಒಳಗೆ ಹಾಕಿರ್ತೀನಿ, ನೀವು ನೋಡ್ರಿ. ನೋಡ್ರಿ, K S R P okay and ಸ್ಥಳೀಯ ಹದಿನೈದು ನೂರು ಹುದ್ದೆಗಳಿಗೆ ಸ್ಥಳೀಯ ವೃಂದ ಮೂರುನೂರ ಅರವತ್ತಾರು ಹುದ್ದೆಗಳು ಮತ್ತು I R B Munirabad ಘಟಕಕ್ಕೆ ನೂರ ಅರವತ್ತಾರು ಹುದ್ದೆಗಳ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ವರ್ಗೀಕರಣವನ್ನು ಕಳುಹಿಸುವ ಬಗ್ಗೆ. ಸೊ ಆಲ್ರೆಡಿ ಎಲ್ಲ ನಿರ್ಧಾರ ಆಗಿದೆ. ಆ್ಯಂಡ್ ನಿಮ್ಗೆ ಯಾವುದೇ ಟೈಮ್ನೊಳಗೂ ಕೂಡ ಕೆ ಎಸ್ ಆರ್ ಪಿ ಇಂದ ಕೂಡ ಕಾಲ್ಫಾರ್ಮ್ ಬರ್ತವೆ ಗೈಸ್. ಎರಡು ಸಾವಿರಕ್ಕೂ ಅಧಿಕ ಹುದ್ದೆಗಳಿದಾವೆ, ಹದಿನೈದು ನೂರು ಹುದ್ದೆಗಳು ಹಾಗೂ ಸ್ಥಳೀಯ ವೃಂದದ ನಾಲ್ಕುನೂರ ನಲವತ್ತೈದು ಹುದ್ದೆಗಳನ್ನು ಮತ್ತು I R B Munirabad ಎರಡು ನೂರ ಇಪ್ಪತ್ತು ಹುದ್ದೆಗಳನ್ನ ಇವನ್ ವರ್ಗೀಕರಣ ಕೂಡ ಮಾಡಿ ಕೊಟ್ಟಿದ್ದಾರೆ. ಸೊ ಇದನ್ನ ಈಗ ಆದಷ್ಟು ಬೇಗ ರಿಲೀಸ್ ಮಾಡಬೇಕು ಅಂತ ಹೇಳಿದ್ದಾರೆ. ಆ್ಯಂಡ್ ನೋಡಿ, ಇಲ್ಲಿ ಟೈಮ್ ಕೂಡ ಹಾಕಿದ್ದಾರೆ ಆ್ಯಂಡ್ ಡೇಟ್ ಕೂಡ ಹಾಕಿದ್ದಾರೆ, ಸಿಗ್ನೇಚರ್ ಕೂಡ ಮಾಡಿದ್ದನ್ನು ನೀವು ನೋಡಬಹುದು. ಆ್ಯಂಡ್ ಇಷ್ಟೊಂದು ತುರಂತಾಗಿ ಇವರು ಹೇಳಿದ್ದಾರೆ. ಅಷ್ಟೇ ಅಲ್ಲ, ಎಲ್ಲ ಅಪ್ಲೈ ಮಾಡಿದ್ದಾರೆ, ಒಳ ಮೀಸಲಾತಿನ ಅಪ್ಲೈ ಮಾಡಿದ್ದಾರೆ. ಸಾಮಾನ್ಯ ವರ್ಗಕ್ಕೆ ಎಷ್ಟು ಪೋಸ್ಟ್ ಇದ್ದಾವೆ, ಒಂದನೇ ಪಡೆ ಬೆಂಗಳೂರಲ್ಲಿ ಎಷ್ಟು ಪೋಸ್ಟ್ ಇದ್ದಾವೆ, ಆಮೇಲೆ ಕ್ರೀಡಾ ಪಟುಗಳಿಗೆ ಎಷ್ಟು ಪೋಸ್ಟ್ ಇದ್ದಾವೆ ಅನ್ನೋದನ್ನು ಕೂಡ ಕೊಟ್ಟಿದ್ದಾರೆ. ಆದಷ್ಟು ಬೇಗ P S I four hundred P S I ಪೋಸ್ಟ್ಗಳ ಕಾಲ್ಫಾರ್ಮ್ನು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಪಿ ಸಿದಂತೂ ಈಗ ಆಲ್ರೆಡಿ ಇದನ್ನೆಲ್ಲ ಡಿಮಾರ್ಕೆಟ್ ಮಾಡಿಬಿಟ್ಟಿದ್ದಾರೆ. ಮಹಿಳಾ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಯಾವ್ಯಾವೆಲ್ಲ ಹುದ್ದೆಗಳಿದ್ದಾವೆ ಅದನ್ನು ಕೂಡ ಇಲ್ಲಿ ಬಿಟ್ಟಿದ್ದಾರೆ. ನೀವು ಇದನ್ನು ಟೆಲಿಗ್ರಾಮ್ ಗ್ರೂಪಲ್ಲಿ ನಾನು ಹಾಕ್ತೀನಿ ಗೈಸ್, ನೀವು ನೋಡ್ಕೋಬಹುದು. ಓಕೆ, ಸೊ ಮಿಕ್ಕುಳಿದ ಈ ವೃಂದಗಳಿಗೆ ಎಷ್ಟು ಪೋಸ್ಟ್ ಇದ್ದಾವೆ ಅಂತ ಎರಡು ಸಾವಿರಕ್ಕೂ ಅಧಿಕ, ಮತ್ತು ಇವನ್ ಪಿ ಎಸ್ ಐ ಪೋಸ್ಟ್ಗಳನ್ನು ಕೂಡ ಕಾಲ್ಫಾರ್ಮ್ ಆದಷ್ಟು ಬೇಗ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಇದನ್ನು ನೋಡಿ ಮತ್ತು ನನಗೆ ಮೆಸೇಜ್ ಹಾಕೋದು, ಫೋನ್ ಮಾಡೋದು ಮಾಡಬೇಡ್ರಿ, ಸರ್ ಯಾವಾಗ ಬರ್ತದೆ ಯಾವಾಗ ಬರ್ತದೆ, ಆಲ್ರೆಡಿ ಇಷ್ಟು ಹೇಳ್ಯಾರಲ್ಲೋ ಗೈಸ್. ಇವನ್ ಲಾಸ್ಟ್ ಲೈನ್ ಕೂಡ ನಾನು ನಿಮ್ಗೆ ಓದ್ತೀನಿ, ಅದರೊಳಗೆ ಏನು ಬರ್ದಿದೆ ಅಂತ ನಿಮಗೆ ಗೊತ್ತಾಕೈತಿ. ನೋಡ್ರಿ ಇಲ್ಲಿ, ಉಸ್ತುವಾರಿ ಅಧಿಕಾರಿ, ಓಕೆ, ಟಿ ಪಿ ವಿಭಾಗ, ಸಿ ಒ ಡಿ ಕಚೇರಿ ಬೆಂಗಳೂರು ಅವರಿಗೆ ತುರ್ತು ರವಾನೆಗಾಗಿ ಸಿ ತುರ್ತಾಗಿ ಈ ಒಂದು ಕಾಲ್ಫಾರ್ಮ್ಸ್ಗಳನ್ನ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದರೆ ನಿಮಗೆ ಆದಷ್ಟು ಬೇಗ ಈ ಒಂದು ಪ್ಯಾಕ್ಸ್ ಬಂದಿದೆ ಅಂದರೆ ನೇಮಕಾತಿ ಜರೂರಿದೆ, ಮಾಡಲೇಬೇಕು ಅಂತ ಹೇಳ್ದಂಗೆ. ಆ್ಯಂಡ್ ಡೆಫಿನೆಟ್ಲಿ ಇದೊಂದು ಸಿಹಿ ಸುದ್ದಿ. ಯಾರ್ಯಾರು ಓದಕ್ಕೆ ಶುರು ಮಾಡಿರಿ, ಸ್ಲೋಲಿ ಸ್ಲೋಲಿ ನಿಮ್ಮ ಓದೋದನ್ನು ಇನ್ನಷ್ಟು ಇನ್ಕ್ರೀಸ್ ಮಾಡಿರಿ. Additional Director General of Police ಅವರು ಕೂಡ ಇದನ್ನು ಪ್ಯಾಕ್ಸ್ ಕಳಿಸಲಾಗಿದೆ. ಅಂದರೆ ಪ್ರೊಸೆಸ್ ನಡೆದಿದೆ ಗೈಸ್. ಆಲ್ರೆಡಿ ಫೈನಲ್ ಒಳ ಮೀಸಲಾತಿ ಫೈನಲ್ ಅಂತ ಎರಡು ಮೂರು ಸರ್ತಿ ಅವರು ಇವನ್ ಸರ್ಕಾರದವರು ನೋಟಿಫಿಕೇಶನ್ ಬಿಟ್ಟಿದ್ದಾರೆ. ಸೊ ಡೆಫಿನೆಟ್ಲಿ ಪೊಲೀಸ್ ಮತ್ತು P S I P S I ಹುದ್ದೆಗಳಿಗೆ ಯಾರ್ಯಾರು ಪ್ರಿಪೇರ್ ಮಾಡ್ತಿದ್ದೀರಿ, ನಾನು ಹೇಳ್ತಾ ಇದ್ದೀನಿ, ಎಲ್ಲ ಪುಸ್ತಕಗಳನ್ನು ಕೂಡ ರೆಡಿ ಮಾಡಲಾಗಿದೆ. ನಿಮಗೆ ನೆಕ್ಸ್ಟ್ ಒಂದು ತಿಂಗಳು ಎರಡು ತಿಂಗಳೊಳಗೆ ಸಿಹಿ ಸುದ್ದಿ ಬಂದೇ ಬರ್ತದೆ. ಅಲ್ಲಿ ತನಕ ಖಾಲಿ ಕುಂಡ್ರಬ್ಯಾಡ್ರಿ. ಏನೇನು ಪ್ರಿಪ್ರೇಷನ್ ಮಾಡಬೇಕು ಆ ಪ್ರಿಪ್ರೇಷನ್ ಮಾಡಿರಿ. P S I E S ಐಗೆ preparation ಮಾಡ್ತಾ ಇರೋರು ಹೀಗೆ ಅಲರ್ಟ್ ಆಗ್ರಿ. ಆಮೇಲೆ ಕಾಲ್ಫಾರ್ಮ್ ಆದ್ಮೇಲೆ ಬಂದ್ ಕಿಸಿಂದ ಸರ್ ನಾವು ಲೇಟ್ ಮಾಡಿದಿರಿ ಅದು ಮಾಡಿದಿರಿ ಅಂದ್ರೆ ನೀವು ಏನಂದ್ರೂ ಬರಂಗಿಲ್ಲ. ಆಮೇಲೆ P S I paper one ಕ್ಲಾಸ್ನು ಕೂಡ ಶುರು ಆಗೈತಿ. ಆನ್ಲೈನ್ ಒಳಗೂ ಶುರು ಆಗೈತಿ, ಆಫ್ಲೈನ್ ಒಳಗೂ ಶುರು ಆಗೈತಿ ನಮ್ಮ ಆ್ಯಪ್ ಒಳಗೆ. ಸೊ ಆ್ಯಪ್ ಹೆಸರು ಬಂದ್ಬಿಟ್ಟು ನಮ್ಮ ಟೆಲಿಗ್ರಾಮಿಗೆ ಜಾಯ್ನ್ ಆಗ್ರಿ, ಅದ್ರ ಡೀಟೇಲ್ಸ್ ಎಲ್ಲ ಹಾಕಿರ್ತೀನಿ. ಯಾರು ಜಾಯ್ನ್ ಆಗೋರು ಇದ್ರಲ್ಲ ಇವತ್ತಿಂದನೇ ಜಾಯ್ನ್ ಆಗ್ಬೋದು. ಇವತ್ತೇ ರಾತ್ರಿ ಒಂಬತ್ತು ಗಂಟೆ ಕ್ಲಾಸ್ ಇರ್ತದೆ. ದಿನ ಒಂಬತ್ತರಿಂದ ಹತ್ತು ಗಂಟೆಗೆ ಒಂದು ತಾಸು ಕ್ಲಾಸ್ ಇರ್ತದೆ ಪೇಪರ್ ಒನ್ದು. ಸೊ ಇಷ್ಟು ಸಮಯ ನಾನು ನಿಮಗೆ ಕೇಳಾತೀನಿ, ಬಂದು ನೋಡ್ರಲ್ಲ ಪೇಪರ್ ಒನ್ ಕ್ಲಾಸಿಗೆ ಬಂದು ನೋಡ್ರಿ. ಅದ್ರ ಮ್ಯಾಗ ಐವತ್ತು ಮಾರ್ಕ್ಸಿಗೆ ಏನರ ಡೌಟ್ ಉಳಿದ್ರೆ ಆಮೇಲೆ ಕೇಳ್ರಿ ನಂಗೆ. ಓಕೆ, ನಿಮಗೆ ಕ್ಲಿಯರ್ ಮಾಡಿಕೊಡ್ತದೆ. ಓಕೆ, ಪೇಪರ್ ಒನ್ನನ್ನು ಇಪ್ಪತ್ತು ಎಸ್ ಸಿ ಹೇಳ್ಕೊಡ್ತದೆ, ಒಳ ಮೀಸಲಾತಿಯಿಂದನೇ ಶುರು ಮಾಡಿನ. ಓಕೆ, ಇಪ್ಪತ್ತು ಎಸ್ ಸಿ ಹೇಳ್ಕೊಡ್ತದ, ಟ್ರಾನ್ಸ್ಲೇಷನ್ ಹೆಂಗೆ ಮಾಡ್ಬೇಕು ಹೇಳ್ಕೊಡ್ತದ, ಅದಕ್ಕೆ ಬುಕ್ಕ ಬರ್ದದ, ಎಸ್ಸೆಗೂ ಬುಕ್ಕ ಇದೆ, ಟ್ರಾನ್ಸ್ಲೇಷನ್ಗೂ ಬುಕ್ಕ ಇದೆ. ಮತ್ತೇನು ಬೇಕು ಗೈಸ್ ನಿಮಗೆ? ಪ್ರಿಸೈಸ್ ರೈಟಿಂಗ್ ಹೇಳ್ಕೊಡ್ತದ. ಓಕೆ, ಸೊ ನಲವತ್ತು ದಿನಗಳ ಈ ಕೋರ್ಸಲ್ಲಿ ನಿಮ್ಗೆ ಇದನ್ನೆಲ್ಲ ಹೇಳ್ಕೊಡ್ತದೆ. ಹೆಂಗೂ ಕಾಲ್ಫಾರ್ಮ್ ಬರ್ತಾ ಇದೆ ಅಂತ ಗೊತ್ತಾಗೈತಿಲ್ಲೋ. ಆಮೇಲೆ ಇದು ಒಂದು ತಿಂಗಳು, ಈ ತಿಂಗಳು ಸೆಪ್ಟೆಂಬರ್ವರೆಗೂ ಮಾತ್ರ ಇದು just nine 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 rupees fees ಇರುತ್ತೆ. ಅದು ಆದಮೇಲೆ ಡೆಫಿನೆಟ್ಲಿ ಇದು ಇನ್ಕ್ರೀಸ್ ಕೂಡ ಆಗುತ್ತೆ, ಫೀಸ್ ಇನ್ಕ್ರೀಸ್ ಕೂಡ ಆಗುತ್ತೆ. ಸೊ ಆದಷ್ಟು ಬೇಗ ನಿಮಗೆ ಬೇಕು ಅಂದರೆ ಆನ್ಲೈನ್ ಕ್ಲಾಸ್ನ ತೊಗೊಳ್ರಿ, ನಿಮ್ಗೆ ಉಪಯೋಗ ಆಕೈತಿ, ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ಉಪಯೋಗ ಆಕೈತಿ. ಸುಮ್ಮ ಸುಮ್ಮನೆ ಓದಬೇಡ್ರಿ, ಒಂದು ಸ್ಟ್ರಾಟಜಿ ಮಾಡಿರಿ. ಈವನ್ ಸಬ್ಜೆಕ್ಟ್ ವೈಸ್ ಟೆಸ್ಟ್ ಸೀರೀಸ್ನ ನಾನು ಲಾಂಚ್ ಮಾಡ್ತೀನಿ. ಇನ್ನೊಂದು ಎರಡು ದಿನದೊಳಗೆ ನಿಮಗೆ ಟೈಮ್ ಟೇಬಲ್ ಹಾಕ್ತೀನಿ. ನೆಕ್ಸ್ಟ್ ಮೂರು ತಿಂಗಳೈತ್ಲ, ತ್ರೀ ಟು ಫೋರ್ ಮಂತ್ಸ್ ನೀವು ಪ್ರತಿ ದಿನ ಪ್ರತಿ ವಾರ ಒಂದು ಸಬ್ಜೆಕ್ಟ್ ಓದಬೇಕು, ಅದ್ರ ಮ್ಯಾಗ ಟೆಸ್ಟ್ ಬರಿಬೇಕು. ಇವತ್ತಿನ ಟ್ರೆಂಡಿನ ಪ್ರಕಾರ ಯಾವ ಥರ ಕ್ವಶನ್ ಪೇಪರ್ ಬರ್ತಿದ್ದಾವೆ ಅದನ್ನು ಸೆಟ್ ಮಾಡಿ ಕೊಡ್ತದೆ, ಅದ್ರ ಪ್ರಕಾರ ಟೆಸ್ಟ್ ಬರೀಬೇಕು. ಇದು ಆನ್ಲೈನ್ ಮತ್ತು ಆಫ್ಲೈನ್ ಎರಡೂ ಇರ್ತದೆ. ಸೊ ಅದನ್ನು ಲಾಂಚ್ ಮಾಡ್ತದೆ. ಈವನ್ ನಾಳೆ ನಮ್ಮ ಟ್ರಾನ್ಸ್ಲೇಷನ್ ಬುಕ್ ಮತ್ತು ಪ್ರಿಸೈಸ್ ರೈಟಿಂಗ್ ಬುಕ್ ಕೂಡ ಬರ್ತಿದೆ, ನೀವು ಅದರ ಉಪಯೋಗವನ್ನು ತಗೋಬೋದು. ಯಾರ್ಯಾರು ಪುಸ್ತಕ ಆರ್ಡರ್ ಮಾಡೋರಿದ್ದೀರಿ, ಆಲ್ರೆಡಿ ನಾನು ಪುಸ್ತಕದ ಬಗ್ಗೆನೂ ಇನ್ಫಾರ್ಮೇಷನ್ ಕೊಟ್ಟೀನಿ. ಇದು ನನ್ನ phone number, okay, seven eight nine two zero eight six one seven eight. P S I ಎಕ್ಸಾಮ್ಗೆ ಯಾರು ಪ್ರಿಪೇರ್ ಮಾಡೋರಿದ್ರಿ ಫಾರ್ you know remaining guidance, you can definitely contact me. ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಧಾರವಾಡದೊಳಗೆ ಯಾರು ಅಪ್ಲೈನಿಗೆ ಬರೋರು ಇದ್ರೆ ಆದಷ್ಟು ಬೇಗ ಬರ್ರಿ. ಆಲ್ರೆಡಿ ಬ್ಯಾಚ್ ಸ್ಟಾರ್ಟ್ ಆಗಿದೆ ಗೈಸ್. ನಿಮ್ಮ ಪ್ರಿಪ್ರೇಷನ್ನ ಇವತ್ತೇ ಸ್ಟಾರ್ಟ್ ಮಾಡಿರಿ. ಆದಷ್ಟು ಬೇಗ ನಿಮಗೆ ನೋಟಿಫಿಕೇಶನ್ ಬರ್ತಾ ಇದೆ. Bye bye, thank you so much and all the best for your preparation.